ಸಿಎಂ ಸಿದ್ದರಾಮಯ್ಯಗೆ ಭಯ ಹುಟ್ಟಿಸ್ತಾ PMLA ಆ್ಯಕ್ಟ್. ಸಿಎಂ ವಿರುದ್ಧದ ದಾಖಲಾದಂಥ ಕೇಸ್ನಲ್ಲಿ PMLA ಆ್ಯಕ್ಟ್ ಏನಿದೆ, ಇಡೀ ಎಂಟ್ರಿ ಕೊಟ್ಟ ನಂತರ PMLA ಸಂಕಷ್ಟ ಎದುರಾಗುವಂಥ ಸಾಧ್ಯತೆ. ಇದು PMLA ಎಷ್ಟು ಮಟ್ಟಿಗೆ ಅನ್ವಯ ಆಗುತ್ತೆ? PMLA act 15 2003ರ ಅಡಿಯಲ್ಲಿ ದಾಖಲಾಗಿದ್ದಂಥ ದೂರು. ಕಾಯ್ದೆ ಪ್ರಕಾರ ಇಡೀ ಆಸ್ತಿಯನ್ನ ಮುಟ್ಟುಗೋಲು ಹಾಕಬಹುದು. ಇದಕ್ಕೆ ಕೋರ್ಟ್ ಆದೇಶ ಪಡಿಬೇಕು ಅನ್ನೋ ನಿಯಮ ಕೂಡ ಇಲ್ಲ. ಆಸ್ತಿಗಾಗಿ ಮನಿ ಲಾಂಡ್ರಿಂಗ್ ನಡೆದಿದೆ ಅಂತ ಅನ್ಸಿದ್ರೆ 180 ದಿನಗಳ ಒಳಗೆ ಆಸ್ತಿಯನ್ನ ಮುಟ್ಟುಗೋಲು ಹಾಕಬಹುದು. ಸಿಎಂ ಪತ್ನಿ ಸೈಟ್ ವಾಪಸ್ ನೀಡದೇ ಇದ್ರೂ ಕೂಡ ಮುಟ್ಟುಗೋಲು ಹಾಕ್ಬೋದಾಗಿತ್ತು. ಆ ಕಾರಣಕ್ಕೆ ಅವರು ಮುಟ್ಟುಗೋಲು ಹಾಕೋಕೆ ಮುಂಚೆನೆ ಏನಾದರೂ ಈ ಸೈಟನ್ನು ಕೊಡುವಂಥದ್ದು ಆಯ್ತಾ? ಮುಟ್ಟುಗೋಲಾದ್ರೆ ಸಿಎಂಗೆ ದೊಡ್ಡ ಹಿನ್ನಡೆ ಆಗುತ್ತೆ. ಈ ಕಾರಣಕ್ಕೆ ಸಿಎಂ ಪತ್ನಿ ಸೈಟ್ಗಳನ್ನ ವಾಪಸ್ ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಈಗ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಸೊ ಈ PMLA act ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯಗೆ PMLA ಮೂಲಕ ಏನಾದರೂ ಆಸ್ತಿಯನ್ನು ಆ 14 ನಿವೇಶನಗಳನ್ನು ಮುಟ್ಟುಗೋಲು ಹಾಕುವಂಥ ಒಂದು ಅಧಿಕಾರ ಇಡಿಗೆ ಇದೆ. ಸೊ ಆ ಕಾರಣಕ್ಕೆ ಈ FIR ದಾಖಲಾದ ನಂತರ PMLA act ಭೀತಿಗೆ ಸಿದ್ದರಾಮಯ್ಯ ಅವರ ಪತ್ನಿ ಮೂಲಕ ಈ ಒಂದು ಪತ್ರವನ್ನು ಬರೆಸಿ ವಾಪಸ್ ಕೊಡುವಂಥದ್ದಾಯ್ತಾ? ಸೊ ಇಂಥ ಒಂದು ಮುಜುಗರಕ್ಕೆ ಒಳಗಾಗೋಕ್ಕೆ ಮುನ್ನ ಇದನ್ನು ವಾಪಸ್ ಕೊಟ್ಟರೆ ಒಳ್ಳೆಯದು ಅಂತ ಲೆಕ್ಕಾಚಾರ ಹಾಕಿದ್ರ ಅಂತ. ಸೊ ಕೋರ್ಟ್ ಆದೇಶವನ್ನು ಪಡಿಬೇಕು ಅಂತಾನೂ ಇಲ್ಲ. PMLA act ಪ್ರಕಾರ ಏನಾದರೂ ಈ ಮನಿ ಲಾಂಡ್ರಿಂಗ್ ಆಗಿದೆ ಅಂತ ಗೊತ್ತಾದಾಗ ಸೊ 180 ದಿನಗಳ ಒಳಗೆ ಆಸ್ತಿಯನ್ನು ಮುಟ್ಟುಗೋಲು ಹಾಕ್ಬೋದು ಅಂತ ಒಂದು ಅವಕಾಶ ಇದೆ. ಸೊ ಕಾಯ್ದೆ ಪ್ರಕಾರ ಏನಿದೆ ಅಂತ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಇದಕ್ಕೆ ಕೋರ್ಟ್ ಆದೇಶ ಪಡಿಬೇಕು ಅನ್ನೋ ನಿಯಮ ಇಲ್ಲ. ಸಿಎಂ ಸಿದ್ದರಾಮಯ್ಯಗೆ ಭಯ ಹುಟ್ಟಿಸ್ತಾ PMLA ಕಾಯ್ದೆ ಮನಿ ಲಾಂಡ್ರಿಂಗ್ ವಿಚಾರವಾಗಿ. ಸೊ ಸಿಎಂ ಸಿದ್ದರಾಮಯ್ಯಗೆ PMLA act ಅಡಿಯಲ್ಲಿ ಈ ನಿವೇಶನಗಳನ್ನು ಮುಟ್ಟುಗೋಲು ಹಾಕಬಹುದು. ಸೊ ಹಾಗಾಗಿ ಅದಕ್ಕೂ ಮುನ್ನ ನಾವೇ ಈ ಒಂದು ಆಸ್ತಿಯನ್ನು, ಈ ನಿವೇಶನ ವಾಪಸ್ ಕೊಟ್ಟರೆ ಒಳ್ಳೆಯದು ಅನ್ನೋ ಯೋಚನೆಗೆ ಬಂದ್ರ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸೊ ನಿನ್ನೆ ಸಿದ್ದರಾಮಯ್ಯ ಅವರು ಹೇಳಿದ ಪ್ರಕಾರ ಇದು ಯಾವುದೇ ನಮ್ಮ ಒತ್ತಡದಿಂದ ಆಗಲಿ ಅಥವಾ ಯಾವುದೇ ಇನ್ಫ್ಲುಯೆನ್ಸ್ ಮಾಡಿಲ್ಲ. ಪತ್ನಿಯವರೇ ಅವರಿಗೆ ಮನಸ್ಸಿಗೆ ನೋವಾಗಿ ನನ್ನಿಂದ ಅಥವಾ ನಮ್ಮ ನಿವೇಶನದಿಂದ ಇಷ್ಟೆಲ್ಲ ತಕರಾರಾಗ್ತಾ ಇದೆ, ರಾಜಕೀಯ ವೃತ್ತಿ ಜೀವನಕ್ಕೆ ಕಳಂಕ ಆಗುವಂಥ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಾ ಇವೆ. ಸೊ ಆ ಕಾರಣಕ್ಕೆ ಅವರು ಮನಸ್ಸಿಗೆ ನೋವಾಗಿ ಅದನ್ನು ವಾಪಸ್ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳಿದರು. ಸೊ ಸಿಎಂ ವಿರುದ್ಧ ದಾಖಲಾದಂಥ ಕೇಸ್ನಲ್ಲಿ PMLA act, ಹಾಗಾಗಿ ಈ ನಿವೇಶನವನ್ನು ವಾಪಸ್ ಮಾಡಲಾಯ್ತಾ ಅಂತ ಪ್ರಜ್ವಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಜ್ವಲ್, PMLA ಪ್ರಕಾರ ಏನೆಲ್ಲ ಅವಕಾಶಗಳಿದೆ? ಮನಿ ಲಾಂಡ್ರಿಂಗ್ ಆಗಿದೆ ಅಂತ ಏನಾದರೂ ಸಾಬೀತಾದಂಥ ಸಂದರ್ಭದಲ್ಲಿ ಏನೆಲ್ಲ ಅವಕಾಶ ಇರುತ್ತೆ? ಮೇ ಬಿ ಆ ಕಾರಣಕ್ಕೆ ಮೊದಲೇ ಏನಾದರೂ ಈ ಒಂದು ನಿವೇಶನಗಳನ್ನ ವಾಪಸ್ ಕೊಡ್ಲಾಯ್ತಾ ಅನ್ನೋ ಪ್ರಶ್ನೆ ಪ್ರಜ್ವಲ್.
ಅವಿನಾಶ್, ಪ್ರಮುಖವಾಗಿ PMLA act 2003 16 ಅಲ್ಲ 15 ಅನ್ನೋ ಒಂದು ಆ್ಯಕ್ಟ್ ಅಡಿಯಲ್ಲಿ ಇವರಿಗೆ ಕೇಸನ್ನು ರಿಜಿಸ್ಟರ್ ECIR ಅನ್ನು ರಿಜಿಸ್ಟರ್ ಮಾಡಿದ್ದಾರೆ. ಈ ಕೇಸಿನಲ್ಲಿ ಒಂದೇ ಒಂದು ಸ್ಪೆಷಲ್ ಪ್ರಾವಿಷನ್ ED ಅಧಿಕಾರಿಗಳಿಗಿದೆ. ಏನಪ್ಪ ಅಂತಂದರೆ PMLA ಅಂದರೆ Prevention of money laundering ಏನಾಗಿದೆ ಅದ್ರ ಮೂಲಕವಾಗಿ ಪಡೆದುಕೊಂಡ, ಕೊಂಡುಕೊಂಡ ಅಥವಾ ತೆಗೆದುಕೊಂಡ ಆ ಆಸ್ತಿ ಆಗಿರ್ಬೋದು ಅಥವಾ ಆ ಪ್ರಾಪರ್ಟಿ ಆಗಿರ್ಬೋದು. ಅಂದ್ರೆ ಇಲ್ಲಿ 14 ಸೈಟ್ಗಳೇನಿದ್ದಾವೆ, ಆ ಸೈಟ್ಗಳನ್ನ ಯಾವುದೇ ನ್ಯಾಯಾಲಯದ ಅನುಮತಿಯನ್ನ ಪಡೆದುಕೊಳ್ಳುವ ಅವಶ್ಯಕತೆ ಇಲ್ಲದೆ 180 ದಿನಗಳ ತನಕ ಇಡಿ ಅಧಿಕಾರಿ ಅಂದ್ರೆ ತನಿಖಾಧಿಕಾರಿ ಇದನ್ನ ಅಟ್ಯಾಚ್ ಮಾಡ್ಕೊಳ್ಬೋದು, ಅರ್ಥಾತ್ ಇದನ್ನ ಜಪ್ತಿ ಮಾಡ್ಕೊಳ್ಬೋದು ಅಥವಾ ಇದನ್ನ ಮುಟ್ಗೋಲು ಹಾಕೊಂಡು ಇರ್ಬೋದು. ಮುಟ್ಗೋಲು ಹಾಕೊಂಡಿದ್ದು ನಂತರದಲ್ಲಿ ಇದನ್ನ ಕೇಸ್ನಲ್ಲಿ ಸಂಪೂರ್ಣವಾಗಿ ಜಪ್ತಿ ಮಾಡುವಂತ ಕೆಲಸವನ್ನು ಕೂಡ ಮಾಡ್ಬೋದು. ಈ ಕೇಸ್ನಲ್ಲೂ ಆ ಚಾನ್ಸಸ್ ತುಂಬಾ ಹೈ ಇತ್ತು. ಹೀಗಾಗಿನೇ ಒಂದು ಟೆಕ್ನಿಕಲ್ ಮೂವ್ ಅಂತ ಹೇಳ್ಬೋದು. ನಿನ್ನೆ ಸಿದ್ದರಾಮಯ್ಯನವರ ಪತ್ನಿಯವರ ಕಡೆಯಿಂದ ಒಂದು ಲೆಟರ್ನ ಬರೆಸಿ ಅದನ್ನ ಮೂಡಾಗೆ ಸರೆಂಡರ್ ಮಾಡಿಸಿದಂಥದ್ದು ಏನಿದೆ, ಇದು ಒಂದು ಟೆಕ್ನಿಕಲ್ ಮೂವ್ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ನಾಳೆ ದಿನ ಇಡಿ ಅಧಿಕಾರಿಗಳು ಇವ್ರ ಮನೆಗೆ ಅಥವಾ ಇವ್ರುಗಳನ್ನ ವಿಚಾರಣೆ ಮಾಡಿದ ಬಳಿಕವಾಗಿ ಇವರ ಹೆಸರಲ್ಲಿರುವಂತ 14 ಸೈಟ್ಗಳನ್ನ ಏನಾದರೂ ಮುಟ್ಗೋಲು ಹಾಕೊಂಡಿದ್ದಾಯ್ತು, ಅಟ್ಯಾಚ್ ಮಾಡ್ಕೊಂಡಿದ್ದಾಯ್ತು ಅಂದ್ರೆ ತುಂಬಾ ದೊಡ್ಡ ಮಟ್ಟದ ಹಿನ್ನಡೆ ಆಗ್ತಿತ್ತು. ಅಂದ್ರೆ ಒಬ್ಬ ವ್ಯಕ್ತಿಯಿಂದ ರಿಕವರಿ ಮಾಡ್ಕೊಂಡ ಲೆವೆಲ್ಲಿಗೆ ಈ ಒಂದು ಪರಿಸ್ಥಿತಿ ಈ ಒಂದು ಕೇಸ್ನಲ್ಲಿ ಬರ್ತಿತ್ತು. ಇದರಿಂದ ತುಂಬಾ ದೊಡ್ಡ ಮಟ್ಟದ ಹಿನ್ನಡೆ ಆಗ್ತಿತ್ತು. ಇದಕ್ಕೆ ಟೆಕ್ನಿಕಲ್ ಆಗಿ ಮೂವ್ ಮಾಡಿದ್ರು. ಈಗ ಆ ಸೈಟ್ಗಳು ಮೂಡಾದ ಹೆಸರಿಗೆ ಹೋಗಿದೆ ಅನ್ನೋದನ್ನ ಸದ್ಯಕ್ಕೆ ಮಾಹಿತಿ ಸಿಗ್ತದೆ. ಈಗ ಇಡಿ ಅಧಿಕಾರಿಗಳು ಅದೇ 14 ಸೈಟ್ಗಳನ್ನ ಮುಟ್ಗೋಲು ಹಾಕೊಂಡ್ರು ಸಹಿತ ಸಿದ್ದರಾಮಯ್ಯ ವೈಫ್ ಆಫ್ ಪಾರ್ವತಿ ಅಂತ ಏನಿದ್ದಾರೆ ಅವರ ಹೆಸರಿಂದ ಮುಟ್ಗೋಲು ಹಾಕೊಳ್ಳೋದಿಲ್ಲ, ಬದಲಾಗಿ ಮೂಡಾ ಹೆಸರಿಂದ ಮುಟ್ಗೋಲನ್ನು ಹಾಕೊಳ್ಳುತ್ತೆ. ಇದಕ್ಕಾಗಿ ಒಂದು ಟೆಕ್ನಿಕಲ್ ಮೂವ್ ಅಂತ ಹೇಳ್ಬೋದು. ಇದನ್ನ ಒಂದು ಎಮೋಷನಲ್ ರೀತಿಯಲ್ಲೂ ಸಹಿತ ರೆಪ್ರೆಸೆಂಟ್ ಮಾಡಲಾಯ್ತು, ಲೆಟರ್ನ ಬರೆದ್ರು, ಮತ್ತೆ ಅದ್ರ ಮೂಲಕವಾಗಿ ಇದನ್ನ ನಮ್ಗೆ ಯಾವುದು ಬೇಡ ಅಂತೇಳಿ ವಾಪಸ್ ಕೊಟ್ರು. ಅದು ಕೂಡ ಸತ್ಯನೇ ಇರ್ಬೋದು. ಆದ್ರೆ ಟೆಕ್ನಿಕಲಿ ನೋಡ್ತಾ ಹೋಗೋದಾದ್ರೆ, ಕೇಸಿನ ವಿಚಾರವಾಗಿ ನೋಡ್ತಾ ಹೋಗೋದಾದ್ರೆ, ಸೈಟ್ನ ವಾಪಸ್ ಕೊಟ್ಟಿದ್ದರಿಂದ ಸಿದ್ದರಾಮಯ್ಯನವರಿಗೆ ಯಾವ ರೀತಿಯಲ್ಲಿ ಅನುಕೂಲಗಳಾಗುತ್ತೆ ಅನ್ನೋದನ್ನ ನೋಡ್ಕೊಳ್ತಾ ಹೋದ್ರೆ, ಇಲ್ಲಿ ಆ ಸಿದ್ದರಾಮಯ್ಯನವರ ಪತ್ನಿ ಹೆಸರಿನಲ್ಲಿ ಇದ್ದಂಥ ಆಸ್ತಿಯನ್ನ ಇಡೀ ಮುಟ್ಕೋಲು ಹಾಕೊಳ್ಳೋದಕ್ಕೂ ಮೂಡಾದ ಹೆಸರಲ್ಲಿ ಇರುವಂತ ಆಸ್ತಿಯನ್ನ ಮುಟ್ಕೋಲು ಹಾಕೊಳ್ಳೋದಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಇವ್ರಿಗೆ ಲಾಭ ಪಡೆದಿದ್ರು ಅನ್ನೋದು ಈಗ ದಾಖಲಾತಿಗಳಲ್ಲಿ ಇದೆಯೇ ಹೊರತು ಲಾಭ ಇವ್ರ ಹತ್ರ ಉಳಿದಿಲ್ಲ. ಹೀಗಾಗಿ ಇದು ಸಿದ್ದರಾಮಯ್ಯನವರಿಗೆ ಒಂದು ಮುಂದಿನ ದಿನಗಳಲ್ಲಿ ನ್ಯಾಯಾಲಯದಲ್ಲಿ ಟೆಕ್ನಿಕಲಿ ಹೆಲ್ಪ್ ಆಗುತ್ತೆ, ಮತ್ತೆ ಒಂದು ತುಂಬಾ ದೊಡ್ಡ ಹಿನ್ನಡೆಯನ್ನ ಇವರು ತಳ್ಳಿ ಹಾಕುವಂತ ಕೆಲಸವನ್ನ ಮಾಡಿದ್ರು ಅಂತ ಹೇಳ್ಬೋದು. ಇದು ಟೆಕ್ನಿಕಲ್ ಆಸ್ಪೆಕ್ಟ್ ಅಲ್ಲಿ ಸಾಕಷ್ಟು ಜನ ವಕೀಲರ ಜೊತೆಗೆ ಚರ್ಚೆಯನ್ನ ಮಾಡ್ಕೊಂಡು ನಂತರವೇ ತೆಗೆದುಕೊಂಡ ನಿರ್ಧಾರ ಅನ್ನೋದು ಸದ್ಯ ಸ್ಪಷ್ಟವಾಗುತ್ತೆ. ಇಲ್ಲಾಂದಿದ್ರೆ ಇವರ ಪತ್ನಿ ಹೆಸರಲ್ಲಿರುವಂತ ಸೈಟ್ಗಳನ್ನೇ ಇಡೀ ಅಧಿಕಾರಿಗಳು ಮುಟ್ಗೋಲು ಹಾಕೊಳ್ಳುವಂತ ಕೆಲಸ ಆಗ್ತಿತ್ತು. ಅವಿನಾಶ್.
ಧನ್ಯವಾದ ಪ್ರಜ್ವಲ್.